ಕೇಂದ್ರ ಸರ್ಕಾರ ಜಿಎಸ್ಟಿ ಕಡಿಮೆ ಮಾಡಿದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರು ಸಂಭ್ರಮ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಸೋಮವಾರ ಜಿಎಸ್ಟಿ ಇಳಿಕೆ ಮೂಲಕ ದಸರಾ ಉಡುಗೊರೆ ನೀಡಿದ ಮೋದಿ ಸರ್ಕಾರಕ್ಕೆ ಬಿಜೆಪಿ ಮಂಡಲ ಪದಾಧಿಕಾರಿಗಳು ಮತ್ತು ಜೆಡಿಎಸ್ ಪದಾಧಿಕಾರಿಗಳು ಪರಸ್ಪರ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ಅವರು, ಜಿಎಸ್ಟಿ ಸುಧಾರಣೆಯಿಂದ ಸಣ್ಣ ವ್ಯಾಪಾರಿಗಳಿಗೂ ಹೆಚ್ಚು ಪ್ರಯೋಜನವಾಗುತ್ತದೆ. ಸಮಾಜದ ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕಲ್ಪಿಸಿದ್ದಾರೆ. ಸಾಮಾನ್ಯ ಜನರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ದಿನಸಿ ವಸ್ತುಗಳ ಮೇಲಿನ ಜಿಎಸ್ಟಿ ಕಡಿಮೆ ಮಾಡಿದ್ದಾರೆ. ರೈತರ ಉಪಕರಣಗಳ ತೆರಿಗೆ ಕೂಡ ಕಡಿತಗೊಳಿಸಿದ್ದಾರೆ. ಭಾರತವನ್ನು ಈ ಭೂಮಿಯ ಸರ್ವಶ್ರೇಷ್ಠ ದೇಶವನ್ನಾಗಿ ಮಾಡಲು ಪಣ ತೊಟ್ಟಿರುವ ನರೇಂದ್ರ ಮೋದಿ ಅವರ ಈ ಕಾರ್ಯ ಶ್ಲಾಘನೀಯ ಮತ್ತು ಭಾರತದ ಅಭಿವೃದ್ಧಿಯ ಬಗ್ಗೆ ಅವರಿಗಿರುವ ಬದ್ಧತೆಗೆ ಸಾಟಿ ಇಲ್ಲ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಪಾಪೇಶ್ ನಾಯ್ಕರವರು ಮಾತನಾಡಿ, ದೇಶದ ಪ್ರಧಾನಮಂತ್ರಿ ಮೋದಿಯವರಿಗೆ ಆರೋಗ್ಯ ಆಯಸ್ಸು ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಬಡವರು, ಮಧ್ಯಮ ವರ್ಗದ ಯುವಕರು, ರೈತರು, ಮಹಿಳೆಯರ, ವ್ಯಾಪಾರಿಗಳಿಗೆ ಮತ್ತು ಗೂಡಂಗಡಿಗಳಿಗೂ ಜಿಎಸ್ಟಿ ದರ ಕಡಿಮೆ ಮಾಡಿರುವುದರಿಂದ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಹೊಸ ಜಿಎಸ್ಟಿ ದರ ಜಾರಿ ಮೂಲಕ ರಾಜ್ಯದ ಜನರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ದಸರಾ ಕೊಡುಗೆ ನೀಡಿದ್ದಾರೆ. ಔಷಧಿಗಳು, ಆಟೋಮೊಬೈಲ್ಸ್, ದಿನಸಿ ಪದಾರ್ಥಗಳು, ರೈತರ ಉಪಕರಣಗಳು ಸೇರಿದಂತೆ 375 ವಸ್ತುಗಳ ಮೇಲಿನ ಜಿಎಸ್ಟಿ ದರ ಕಡಿತಗೊಳಿಸಿದ್ದಾರೆ. ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತಿರುವ ಹಿನ್ನೆಲೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಮಂಡಲ ಅಧ್ಯಕ್ಷರಾದ ಎಂ ಮಲ್ಲೇಶ್, ನಿಕಟಪೂರ್ವ ಅಧ್ಯಕ್ಷರಾದ ಇ ರಾಮರೆಡ್ಡಿ, MYT ಸ್ವಾಮಿ, ತಾಲೂಕು ಅಧ್ಯಕ್ಷ ಚೌಳಕೆರೆ ಡಿಬಿ ಕರಿಬಸಪ್ಪ ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿ ಅಭಿವೃದ್ಧಿ ಕೆಲಸ ಮೆಚ್ಚಿ ಗೌಡಗೆರೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ತಿಪ್ಪೇಸ್ವಾಮಿರವರು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮೊಳಕಾಲ್ಮೂರು ಚನ್ನಬಸಪ್ಪ, ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ಮಾಂತಣ್ಣ, ಬೆಂಕಿ ಗೋವಿಂದಪ್ಪ, ನಾಗರಾಜ್, ಪ್ರಹ್ಲಾದ್, ವೇಣು ಸೇರಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನ್ಯೂಸ್ ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ನಾಯಕನಹಟ್ಟಿ ಡಿವಿಷನ್ ವರದಿಗಾರರು ಶಿವಮೂರ್ತಿ ಬಿ. ಇದು ಗರುಡ ನ್ಯೂಸ್. ನಾನು ಮಲ್ಲೇಶ್ ಕಮತೂರು.
ಶ್ರೀ ನರೇಂದ್ರ ಮೋದಿಯವರು ಈ ದಿನ ಈ ಒಂದು ಸರಕು ಸಾಗಣೆ ಮತ್ತು ಎಲ್ಲ ಅಗತ್ಯ ವಸ್ತುಗಳ ಒಂದು ಬೆಲೆಗಳ ಮೇಲಿರುವಂಥ ತೆರಿಗೆಗಳನ್ನು 28% ತೆರಿಗೆ ಇತ್ತು, ಅದನ್ನು ಈಗ 12%, 8%ಗೆ ಹಾಗೂ 3%ವರೆಗೆ ದಿನನಿತ್ಯಗಳಿಗೆ ಟೂತ್ ಪೇಸ್ಟ್ ಆಗಿರ್ಬೋದು, ನಮ್ಮ ಏನು ಬೇಕರಿ ಐಟಮ್ ಆಗಿರ್ಬೋದು, ಕೆಲವು ಎಲ್ಲ ಅಗತ್ಯ ವಸ್ತುಗಳನ್ನು ಇವತ್ತು ನಮಗೆ ಎಲ್ಲ ತೆರಿಗೆಗಳನ್ನು ಭಾಳಷ್ಟು ಕಡಿಮೆ ಮಾಡಿದ್ದಾರೆ. ಅದಕ್ಕೋಸ್ಕರ ತಾವುಗಳೆಲ್ಲ ಎಲ್ಲರನ್ನು ಇವತ್ತಿನ ದಿನ ನಾವು ಆ ಒಂದು ಇದಕ್ಕೆ ಎಲ್ಲರೂ ಹೋಗಟ್ಟು ಇವತ್ತು ಆ ದಿವಸವನ್ನು ನಾವು ಎಲ್ಲರೂ ಸಂಭ್ರಮಾಚರಣೆಯಿಂದ ನಾವೆಲ್ಲ ಮಾಡ್ಬೇಕಂತ ನಮ್ಮ ನಗರ ಘಟಕದಿಂದ ಎಲ್ಲರಿಗೂ ಕರೆಗಟ್ಟು ಇವತ್ತೆಲ್ಲ ಬಂದು ಪದಾಧಿಕಾರಿಗಳೆಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳು.
ಭಾರತೀಯ ಜನತಾ ಪಾರ್ಟಿ ಕಿ, ಸನ್ಮಾನ್ಯ ನರೇಂದ್ರ ಮೋದಿ ಜಿ ಕಿ. GST ದರ ಕಡಿಮೆ ಮಾಡಿದ ನರೇಂದ್ರ ಮೋದಿ ಜಿ ಅವರಿಗೆ, ಶಾಲಾ ಮಕ್ಕಳ ತೆರಿಗೆಯಿಂದ ಮುಕ್ತಗೊಳಿಸಿದ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಮಂಡಲದ ಎಲ್ಲ ನನ್ನ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಮೊದಲನೇದಾಗಿ ನಮಸ್ಕರಿಸುತ್ತಾ, ಇವತ್ತು ಬಹಳ ವಿಶೇಷ ದಿನ. ನಮ್ಮ ನೆಚ್ಚಿನ ನಾಯಕ, ವಿಶ್ವ ನಾಯಕ ನರೇಂದ್ರ ಮೋದಿಜಿ ಅವರು ಇವತ್ತು ನಮಗೆ ಒಂದು ದಸರಾ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ನಮ್ಮ ಇಡೀ ಭಾರತದ ಜನತೆಗೆ ಇವತ್ತು ಒಂದು ದಸರಾ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ. ಅದೇನಂದ್ರೆ GST. GST ಏನು 2014ರಿಂದ ಮತ್ತೆ 17ರಿಂದ ಏನು ಇಲ್ಲಿವರೆಗೆ ಏನಿತ್ತೋ ಆ GST ಅನ್ನು ಸರಳೀಗೊಳಿಸಿ ಏನು 28%, 18%, 8% ಏನಿತ್ತಲ್ಲ ಅದನ್ನ 18, 12, 5%ಗೆ ಇವತ್ತು ಸರಳೀಕೃತಗೊಳಿಸಿ ಬಹಳ ಅತಿ ಎಲ್ಲ ಮಾಧ್ಯಮದ ನಮ್ಮ ಬಡವರಿಗೆ ಮತ್ತೆ ರೈತರಿಗೆ, ನಮ್ಮ ಮಧ್ಯಮ ವರ್ಗದವರಿಗೆ, ವ್ಯಾಪಾರಿಗಳಿಗೆ ಎಲ್ಲರಿಗೆ ಅನುಕೂಲ ಆಗಲಂತ, ಇಡೀ ನಮ್ಮ ಎಲ್ಲ ಸ್ಕೂಲ್ ಮಕ್ಕಳು ಸಹ ಅನುಕೂಲ ಆಗಲಂತ ಇವತ್ತು ಟ್ಯಾಕ್ಸ್ ಅನ್ನ ಅತಿ ಕಡಿಮೆ ಮಾಡಿ ನಮ್ಮ ಇಡೀ ನಮ್ಮ ದೇಶದ ಜನರಿಗೆ ಅನುಕೂಲ ಆಗಂಗೆ ಇವತ್ತು ನಮಗೆ ಒಂದು ಉಡುಗೊರೆ ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ದೇಶದ ಜನರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಯಾವುದೇ ವಸ್ತು ತಗೊಂಡ್ರು ಇವತ್ತು ಅದಕ್ಕೆ ಟ್ಯಾಕ್ಸ್ ಕೊಡ್ತಾ ಇದ್ದೀವಿ. ಯಾವುದೇ ತಗೊಳ್ರಿ, ಇವತ್ತು ಒಂದು ಮಧ್ಯಮ ವರ್ಗದವ್ರು ಒಂದು ಬೈಕ್ ತಗೊಂಡ್ರು, ಒಂದು ಕಾರ್ ತಗೊಂಡ್ರು, ಎಲ್ಲನ ನಾವು ಒಂದು ಟೂತ್ ಪೇಸ್ಟ್ ತಗೊಂಡ್ರು, ಸೋಪ್ ತಗೊಂಡ್ರು, ಅಥವಾ ಬೇಳೆ ಅಕ್ಕಿ ಏನೇ ತಗೊಂಡ್ರು ಇವತ್ತಿಂದನೇ ಇವತ್ತಿಂದನೇ ಜಾರಿಯಾಗಿದೆ. ಪ್ರತಿ ಒಂದು ಹಂತದಲ್ಲಿನೂ ಸಹ ಇವತ್ತು ಕಡಿಮೆ ಆಗಿದೆ. ಇವತ್ತು ಕಾರ್ ತಗೊಂಡ್ರು ಒಂದು 50,000ದಿಂದ 1.5 ಲಕ್ಷ ಕಡಿಮೆ ಆಗಿದೆ. ಬೈಕ್ ತಗೊಂಡ್ರೆ 10,000ದಿಂದ 25,000ವರೆಗೂ ಕಡಿಮೆ ಆಗಿದೆ. ಪ್ರತಿ ವಸ್ತುಗಳ ಮೇಲೆ ಇವತ್ತು ಸಾಮಾನ್ಯ ಜನರು ತಗೊಳ್ತಂತ ಎಲ್ಲ ವಸ್ತುಗಳ ಮೇಲೆ ಇವತ್ತು ನಮ್ಮ ನರೇಂದ್ರ ಮೋದಿಜಿ ಅವರು ಇವತ್ತು ಒಂದು ದೃಢವಾದ ಒಂದು ನಿರ್ಧಾರ ತಗೊಂಡು ನಮ್ಮೆಲ್ಲರಿಗೂ ಅನುಕೂಲ ಮಾಡಿದ್ದಾರೆ. ಅವರಿಗೆ ಇನ್ನೊಂದ್ಸರಿ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧಮಾಕ ಅಂತ ಅಂದರೆ ಇಡೀ ಭಾರತ ದೇಶದಲ್ಲಿ ಒಂದು ದಸರಾ ವಿಶೇಷವಾಗಿದೆ. ಆ ವಿಶೇಷವಾಗಿರ್ತಕ್ಕಂಥ ದಿನನೇ ಈ 22 ಸೆಪ್ಟೆಂಬರ್ 22 ಅಂತೇಳಿ ನಮ್ಮ ಮೋದಿಜಿಯವರು, ನಿರ್ಮಲಾ ಸೀತಾರಾಮನ್ ಅವರು ಅನೌನ್ಸ್ ಮಾಡಿದ್ದಾರೆ. ಇದು ಅನೌನ್ಸ್ ಮಾಡಿರ್ತಕ್ಕಂಥದ್ದು ಕೇವಲ ಅದು ಭಾಳ ಉಪಯೋಗ ಆಗ್ತಕ್ಕಂಥದ್ದು ಬಡ ಜನತೆ ಮಾತ್ರ. ಇದು ಶ್ರೀಮಂತರಿಗೆಲ್ಲ, ಶ್ರೀಮಂತರಿಗೇನಲ್ಲ, ಭಾಳ ಬಡ ಜನರಿಗೆ. ಅಂದರೆ ಬೈಕ್ ಓಡಿಸ್ತಕ್ಕಂಥವ್ರಿಗೆ, ಕಾರ್ ಕಡಿಮೆ ರೇಟ್ ಕಾರ್ ಓಡಿಸೋರು, ಟ್ಯಾಕ್ಟ್ರಿ ತಗೊಳ್ಳೋರಿಗೆ, ಎಲ್ಲ ಕೃಷಿ ಸಾಮಗ್ರಿಗಳು, ಆಮೇಲೆ ಬಡವ್ರು ಏನೇ ದಿನಸಿ ತಗೊಂಡ್ರೆ ಅವ್ರು ಭಾಳ ಉಪಯೋಗ ಆಗ್ತೈತೆ. ಭಾಳ ಅಂದರೆ ಈಗ ನಾಳೆಯಿಂದ ಅದು ಎಫೆಕ್ಟ್ ಬರುತ್ತೆ, ಇವತ್ತಿಂದಾನೆ ಇವತ್ತಿಂದ ಎಫೆಕ್ಟ್ ಬರುತ್ತೆ. ನಾಳೆಯಿಂದ ಪರ್ಚೇಸ್ ಮಾಡಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಇದು ಅರ್ಥ ಆದಂಗೆಲ್ಲ ಜನರು ಭಾಳ ಜ್ಞಾಪಿಸ್ಕೊಂತಾರೆ. ಇದು ಒಳ್ಳೆ ಸಂದೇಶ ಎಲ್ಲ ಜನಗಳಲ್ಲೂ. ಇದು ಭಾಳ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಮೋದಿಜಿಯವರು ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆ ಕೊಡುಗೆ.
ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ನಮ್ಮ ದೇಶದಲ್ಲಿರ್ತಕ್ಕಂಥ ಬಡ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ GST ದರವನ್ನು ಕಡಿಮೆ ಮಾಡುವುದರ ಮೂಲಕ ಅಗತ್ಯ ವಸ್ತುಗಳನ್ನು ಎಲ್ಲರಿಗೂ ಅನುಕೂಲವಾಗುವಂತೆ ಖರೀದಿ ಮಾಡಲಿಕ್ಕೆ ತೆರಿಗೆಯನ್ನು ಕಡಿಮೆ ಮಾಡಿದರೆ ಅವರಿಗೆ ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ BJP ಹಾಗೂ JDS ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಾಯಕನಹಟ್ಟಿ ಮಂಡಲದಲ್ಲಿ ಈ ದಿನ ಸನ್ಮಾನ್ಯ ನರೇಂದ್ರ ಮೋದಿಯವರು GST ಅಂದರೆ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ನ ಒಂದು ಕಮ್ಮಿ ಮಾಡೋದಕ್ಕೋಸ್ಕರವಾಗಿ ಸಂಭ್ರಮಾಚರಣೆ ಈ ದಿನ ನಾವು ಭಾಗವಹಿಸಿದ್ದೀವಿ. ಈ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮಂಡಲ ಅಧ್ಯಕ್ಷರಾದಿಯಾಗಿ ಮತ್ತು ಎಲ್ಲ ಒಂದು ನಮ್ಮ ಪಕ್ಷದ ಮುಖಂಡರುಗಳೇ ಮತ್ತು ಎಲ್ಲ ವಿವಿಧ ಹಂತದ ಪದಾಧಿಕಾರಿಗಳೇ, ಕಾರ್ಯಕರ್ತರು ಬಂದರು. ಈಗ ಇದಕ್ಕಿಂತ ಮುಂಚೆ ಏನಾಯಿತು, 4 ಸ್ಲ್ಯಾಬಲ್ಲಿ ಇತ್ತು, 5, 12, 18 ಮತ್ತು 28, 4 ಸ್ಲ್ಯಾಬಲ್ಲಿ GST collect ಮಾಡ್ತಿದ್ರು. ಅದನ್ನು ನಮ್ಮ ನರೇಂದ್ರ ಮೋದಿ ಅವರು ಮನಗಂಡ್ಬಿಟ್ಟು ಕೆಲವು GSTಗಳಿಗೆ ಕೆಲವು ವಸ್ತುಗಳು ಭಾಳ ದುಬಾರಿ ಆಗಿದ್ವು. ಅದನ್ನು ಸಾರ್ವಜನಿಕ ವಲಯದಲ್ಲೂ ಸಮೇತ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು. ಅದನ್ನು ಮನಗಂಡ್ಬಿಟ್ಟು ಏನು ಮಾಡಿಬಿಟ್ರು ಅಂತಂದರೆ ಕೆಲವನ್ನ ಸುಮಾರು 99 ಇದಕ್ಕೆ ಅಂದರೆ 2 ಸ್ಲ್ಯಾಬ್ ತೆಗೆದ್ರು. ಕೇವಲ 5 ಮತ್ತು 18 ಸ್ಲ್ಯಾಬ್ ಇಟ್ಕೊಂಡ್ರು. 12 ಮತ್ತು 28 ತೆಗೆದಾಕ್ಬಿಟ್ರು.
ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಇಡೀ ನಮ್ಮ ದೇಶದಲ್ಲಿರುವಂತ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇವತ್ತು ಸಂತೋಷದಂತ ಒಂದು ಸುದ್ದಿ. ಈ ಒಂದು ಸಂತೋಷ ಸುದ್ದಿ ನಮ್ಮ ಕೊಟ್ಟಂತ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವಾಗ ಏನು ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ನಾವು ಏನು ಮೋದಿಯವರ ಹುಟ್ಟುಹಬ್ಬದ ಆಚರಣೆ ಏನು ಮಾಡ್ತಾ ಇದೀವಿ. ಸೇವಾ ಪಾಕ್ಷಿಕ ಅಂತೇಳಿ ಪ್ರತಿ ದಿವಸ ನಾವು ಅಲ್ಲೇವರೆಗೂ ಕೂಡ ಒಂದು ಸೇವೆ ಮಾಡ್ಕೊಂಡು ಸ್ವಚ್ಛತೆ ಮತ್ತು ಏನು ಹುಡುಗರಿಗೆ ಬುಕ್ ಕೊಡೋದು ಮತ್ತು ಇನ್ನೊಂದು ಕೆಲವು ವೃದ್ಧಾಪ್ಯ ಇದರಂತರಿಗೆ ಸೇವಾ ಇವು ಅವರಿಗೆ ಎಲ್ಲ ಮಾಡ್ಕೊಂಡು ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಇವಾಗ ಮಾಡ್ತಾ ಇದೀವಿ ನಾವು. ಅದೇ ಸಂದರ್ಭದಲ್ಲಿ ಏನು ನಾವು ಏನು ಸಾಮಾನ್ಯ ಜನಗಳಿಗೆ ಬಹಳ ಏನೀಗ ಬದುಕುವಂತ ಒಂದು ಕೆಲಸ ಅಂದ್ರೆ ನಾವು ಏನು ದಿನನಿತ್ಯ ಏನು ನಮ್ಮ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ತುಟ್ಟಿಯಾಗಿತ್ತು, ಸುಸ್ತಾಗಿತ್ತು, ಬಹಳ ಅದು ನಾವು ಇದು ಕಷ್ಟದಲ್ಲಿದ್ದರು ಜನಗಳು. ಅದಕ್ಕಾಗಿ ಮನಗಂಡಂತ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯವರು ಎಲ್ಲ GSTಯನ್ನು ಈಗೇನು ಸ್ವಾಮಿ ಹೇಳ್ದಂಗೆ ಏನು 28ರಿಂದ 18, 18ರಿಂದ ಏನೀಗ 12ರಿಂದ 5 ಅಂತೇಳಿ 4 ಇದ್ದಿದ್ದು ಇವತ್ತು 5 2 2 ಮಾಡಿ ಇವತ್ತು ಪ್ರತಿಯೊಬ್ಬ ಸಾಮಾನ್ಯ ಜನಗಳು ಕೂಡ ಒಳ್ಳೆಯ ಕೆಲಸ ಆಗಿದೆ. ಎಲ್ಲರೂ ಕೂಡ ಇವತ್ತು ಸಂತೃಪ್ತಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ. ಇವತ್ತು ಆ ಒಂದು ಆಚರಣೆ ಮಾಡಬೇಕು, ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳು ಅರ್ಪಿಸಬೇಕು. ಅವರು ಕೂಡ ಇನ್ನ ಅವರ ಆರೋಗ್ಯ ಆಯುಷು ಹೆಚ್ಚಾಗಿ ನಮ್ಮ ದೇಶವನ್ನು ಮುನ್ನಡೆಸುವಂತ ಶಕ್ತಿ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಗುರು ತಿರುಪೇತಿರು ಸ್ವಾಮಿಯಲ್ಲಿ ನಾವು ಕೇಳ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ 12ನೇ ತಾರೀಕುವರೆಗೆ ಅಂತ ಹೇಳ್ತಾ ನಾವೆಲ್ಲರೂ ಇವತ್ತು ನಾಯಕನಹಟ್ಟಿ ಮಂಡಲದಲ್ಲಿ ಇವತ್ತು ನಾವೇನು ಸಂಭ್ರಮಾಚರಣೆ ಮಾಡಿ ಪಟಾಕಿ ಸಿಡಿಸಿ ಇವತ್ತೇನು ಸಿಹಿಯನ್ನು ಹಂಚುವಂತ ಮುಖಾಂತರ ನಾವೆಲ್ಲರೂ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಎಲ್ಲರೂ ಭಾಗಿ ಅಂತ ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ವಸ್ತುಗಳ ಮೇಲಿನ ತೆರಿಗೆ ಇಳಿಸಿದ ನರೇಂದ್ರ ಮೋದಿ ಅವರಿಗೆ, ರೈತರ ಉಪಕರಣಗಳ ತೆರಿಗೆಯನ್ನು ಇಳಿಸಿದ ನರೇಂದ್ರ ಮೋದಿ ಅವರಿಗೆ, ಶಾಲಾ ಮಕ್ಕಳ ಸಾಮಗ್ರಿಗಳ ತೆರಿಗೆಯನ್ನು ತೆಗೆದ ನರೇಂದ್ರ ಮೋದಿ ಅವರಿಗೆ, ಭಾರತ ತಿಪ್ಪೇಸ್ವಾಮಿ ಅವರು ನರೇಂದ್ರ ಮೋದಿಜಿ ಅವರ ಒಂದು ಕಾರ್ಯವೈಖರಿಯನ್ನು ಮೆಚ್ಚಿ, ಅವರ ಆದರ್ಶಗಳನ್ನು ಮೆಚ್ಚಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ತೊರೆದು ನಮ್ಮ ಪಕ್ಷದ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು GST ಸರಳೀಕರಣಗೊಳಿಸಿದ ಕಾರಣಕ್ಕೋಸ್ಕರವಾಗಿ ಇವತ್ತು ನಾಯಕನಹಟ್ಟಿ ಮಂಡಲ ವತಿಯಿಂದ ಪಟಾಕಿ ಸಿಡಿಸಿ ಇಲ್ಲಿ ಸಿಹಿಯನ್ನು ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ಪಕ್ಷದ ಮುಖಂಡರುಗಳಿಗೆ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರಗಳನ್ನು ತಿಳಿಸುತ್ತಾ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಅಲ್ಲ, ನಾನು ಪ್ರಧಾನ ಸೇವಕ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅವರು ಸಾಮಾನ್ಯ ಜನರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅಗತ್ಯ ವಸ್ತು, ಸಾಮಾನ್ಯ ಜನರು ಬಳಸುವಂತ ಅಗತ್ಯ ವಸ್ತುಗಳ ಎಣ್ಣೆ ಇರ್ಬೋದು, ಬೇಳೆ ಇರ್ಬೋದು, ನಮ್ಮ ಅಡಿಗೆ ಎಣ್ಣೆ ಇರ್ಬೋದು, ದಿನಸಿ ವಸ್ತುಗಳ ಬೆಲೆ ಅವುಗಳ ಮೇಲೆ ತೆರಿಗೆಯನ್ನು ಕಡಿಮೆ ಮಾಡಿದರೆ, ಅದೇ ರೀತಿಯಾಗಿ ರೈತರ ಉಪಕರಣಗಳ ಒಂದು ತೆರಿಗೆಯನ್ನು ಕೂಡ ಕಡಿತಗೊಳಿಸಿದರೆ ಮತ್ತು ಶಾಲಾ ಮಕ್ಕಳು ಬಳಸುವಂತಹ ಪುಸ್ತಕ, ಪೆನ್ನು, ಜಾಮೆಟ್ರಿ, ಪ್ಲೌಡು, ಇನ್ನು ಇತರೆ ವಸ್ತುಗಳ ಎಲ್ಲಾ ವಸ್ತುಗಳ ತೆರಿಗೆಗಳನ್ನು ತೆಗೆದುಬಿಟ್ಟು ಅವರಿಗೆ ತೆರಿಗೆ ಮುಕ್ತವಾಗಿ ಅವರಿಗೆ ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನರೇಂದ್ರ ಮೋದಿಯವರು ಇವತ್ತು ನಮ್ಮ ಬಡ ಜನರ ಪರವಾಗಿದ್ದಾರೆ ಅಂತ ಹೇಳಿ ಅವರು ಸಾಬೀತುಪಡಿಸಿದರೆ, ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ಕೋರ್ತಾ ಅವರು ಈ ಸಂದರ್ಭದಲ್ಲಿ, ದಸರಾ ಸಂದರ್ಭದಲ್ಲಿ ಜನರಿಗೆ ಈ ದಸರಾ ಕೊಡುಗೆಯನ್ನು ಕೊಟ್ಟಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ನಮ್ಮ ಮಂಡಲದ ವತಿಯಿಂದ, ನಾಯಕನಹಟ್ಟಿ ಜನರ ವತಿಯಿಂದ ಅವರಿಗೆ ಶುಭಾಶಯಗಳನ್ನು, ಧನ್ಯವಾದಗಳನ್ನು ಕೋರ್ತಾ ನನ್ನ ಎರಡು ಮಾತು.